ಒಂದ್ ಒಳ್ಳೆ ಮೂವಿ ಮಾಡಿದಾರೆ ಹೇಳಕ್ ಹೋದ್ರೆ ಈಗ ಬೆಳೆಯೋ ಮಕ್ಳು ತಿಳ್ಕೊಬೇಕು ಸರ್ ಯಾಕೆ ತಿಳ್ಕೊಬೇಕು ಅಂತ ಹೇಳ್ತಾ ಇದೀನಿ ಅಂದ್ರೆ ಈಗ ಆಲ್ಮೋಸ್ಟ್ ಶ್ರೀಮಂತರು ಮಕ್ಕಳುಗಳೇ ಇದೆಲ್ಲ ಮಾಡ್ತಾರದು ಬಡವ್ರ ಮಕ್ಳುಗಳು ಇಲ್ಲ ಯಾಕಂದ್ರೆ ಕೂಲಿ ಕೆಲ್ಸ ಆ ಕೆಲಸ ಈ ಕೆಲಸ ಅಂತ ಮಾಡ್ಕೊಂಡು ಬದುಕ್ತವ್ರೆ ಇದನ್ ತಿಳ್ಕೊಬೇಕು ಅಂದ್ರೆ ಫ್ಯಾಮಿಲಿ ಅವ್ರ ಮಕ್ಳು ಜೊತೆ ಬಂದು ಇದನ್ನ ತೋರಿಸ್ಬೇಕು ಅವ್ರಿಗೆ ಇದ್ರ ನೋಡ್ಕೊಳಪ್ಪ ತಿಳ್ಕೊಳ್ಳಪ್ಪ ಅಂತ ಈ ಮೂವಿಗೆ ನಾನು ಹೇಳಕ್ ಇದನ್ನ ಕೊಡಬೇಕು ಸ್ಟಾರ್ ಕೊಡ್ಬೇಕಂದ್ರೆ ಫೈವ್ ಸ್ಟಾರ್ಗಿಂತ ಫೈವ್ ಸ್ಟಾರೇ ಜಾಸ್ತಿ ಕೊಡಬೇಕು ಲೆಕ್ಕ ಹೇಳ್ಬೇಕಂದ್ರೆ ಯಾಕಂದರೆ ಮೂವಿ ತುಂಬ ಚೆನ್ನಾಗಿ ಬಂದೈತೆ ಸರ್ ಅಷ್ಟು ಯಾಕಂದ್ರೆ ಯಾಕಂದರೆ ಇಂದ ಬಂದಿರೋ ಮಕ್ಕಳುಗಳು ಯಾವ ಥರ ಬೆಳಿಬೇಕು ಏನು ಎತ್ತ ಅಂತ ಎಲ್ಲ ತೋರಿಸ್ಕೊಟ್ಟವ್ರೆ ಇನ್ನೂ ಒಂದ್ಸಲಿ ನೋಡಿದ್ರು ನಮಗೆ ಬೇಜಾರಾಗಲ್ಲ ಇನ್ನೂ ಏನಂದರೆ ಫ್ಯಾಮಿಲಿಗಳು ಬಂದ್ಬಿಟ್ಟು ಈ ಫಿಲಮ್ ಬಗ್ಗೆನ ಸ್ವಲ್ಪ ಮಕ್ಳುಗಳಿಗೆ ತೋರಿಸ್ಬೇಕು ಯಾಕಂದರೆ ಈಗ ಬೆಳೀತಾರೋ ಮಕ್ಳುಗಳು ತುಂಬ ಕೆಡತಾರೆ ಗಾಂಜಾ ಡ್ರಗ್ಸು ಅದು ಇದು ಅಂತ ಎಲ್ಲ ತೊಗೊಂಡು ತುಂಬ ಹಾಳು ಫ್ಯಾಮಿಲಿಗಳು ಅದನ್ನ ಗೊತ್ತಾಗಿ ತೊಗೊಂಡು ಈ ಫ್ಯಾಮಿಲಿ ಫಿಲಮ್ನ ತೋರಿಸ್ಬಿಟ್ಟು ಎಲ್ಲ ಕರೆಕ್ಟ್ಗೆ ಮಕ್ಳುಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ತೋರ್ಸಿದ್ರೆ ಸರ್ ಇನ್ನೂ ಇಂಪ್ರೂವ್ ಆಗ್ತಾರೆ ಬ್ಯಾಂಗ್ಳೂರು ಇನ್ನೂ ಇಂಪ್ರೂವ್ ಆಗುತ್ತೆ ಕರ್ನಾಟಕ ಈ ಥರ ಎಲ್ಲ ಡ್ರಗ್ಸು ಬಿಗ್ಸ್ ಈ ಥರ ಎಲ್ಲ ಯಾರು ತೊಗೋತಾರೋ ಎಲ್ಲ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಎಲ್ಲ ನಿಲ್ಲಿಸಿ ನಿಲ್ಲಿಸ್ಬಿಟ್ಟು ಈ ಫಿಲಮ್ ಬಂದು ನೋಡಿ ನಿಮಗೆ ಅರ್ಥ ಆಗುತ್ತೆ ಸರ್ ಅದು ಓಕೆ ಡೈರೆಕ್ಷನ್ ಬಗ್ಗೆ ಹೇಳಿ ಡೈರೆಕ್ಷನ್ ಬಗ್ಗೆ ಮಾತೇ ಇಲ್ಲ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಬಗ್ಗೆ ಅವರು ಡೈರೆಕ್ಷನ್ ಅಲ್ಲೆಲ್ಲ ಆಡ್ಸಪ್ ಆಮೇಲೆ ಹೀರೋ ಕ್ಯಾರೆಕ್ಟರ್ನು ಅದು ಬಾಸ್ ಮಾತಾಡಂಗಿಲ್ಲ ಯಾಕಂದ್ರೆ ನಾನು ಒಬ್ಬ ದರ್ಶನ್ ಅಭಿಮಾನಿನೇ ನಮ್ ಬಾಸ್ ಏನ್ ಹೇಳ್ತಾರೆ ನಾವ್ ಅದನ್ನೇ ಫಾಲೋ ಮಾಡ್ತಾ ಇದೀನಿ ಆಟಿಟ್ಯೂಡ್ ಏನೇ ಇತ್ತು ಆಟಿಟ್ಯೂಡ್ ಆಗಿರ್ತೀನಿ ಫಿಲಂ ಮಾತಾಡ್ಬೇಕು ಅಂದ್ರೆ ಫಿಲಮ್ ಬಗ್ಗೆ ಮಾತಾಡ್ತೀನಿ ಬ್ರೋ ಇನ್ನೊಂದು ಈಗ ಥಿಯೇಟರ್ ಗೆ ಕಾಟೇರ ಬಿಟ್ರೆ ಕಾಟೇರದಲ್ಲಿ ಫುಲ್ ಹೌಸ್ ಆಗಿದೆ ಅಂದ್ರೆ ಈ ರೇಂಜ್ಗೆ ಕ್ರೌಡ್ ಬಂದೈತೆ ಅಂತ ಅಂದ್ಬಿಟ್ಟು ಅಂದ್ರೆ ಈ ಮೂವಿಗೆ ಬಂದಿದೆ ಏನ್ ಹೇಳ್ತೀರಾ ಸರ್ ಕಾಟೇರ ಅಂದರೆ ಮಾತಾಡೋಕ್ಕಾಗಲ್ಲ ಸರ್ ಮೂವಿ ಬಗ್ಗೆ ಅದು ಒಂದು ಹಳೆ ಸ್ಟೋರಿ ಇರ್ಬೋದು ಬಟ್ ಏನಂದ್ರೆ ಅದು ಬಾಸು ಭಾಷೆ ಈ ಭಾಸು ಭಾಷೆ ಯಾಕಂದ್ರೆ ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡೋಕೆ ನಮ್ಮ ಕೈಲಿಲ್ಲ ಇಲ್ಲ ಅವ್ರವ್ರ ಅಭಿಮಾನಿಗಳು ಏನಿರ್ತಾರೋ ಒಂದು ಟಾಪಲ್ಲೇ ಇರಲಿ ಸರ್ ಅವ್ರ ಪ್ರೀತಿಸ್ ಇವ್ರು ಪ್ರೀತಿಸ್ತಾರೆ ಇವ್ರನ್ನ ಪ್ರೀತಿಸ್ತಾ ಅವ್ರು ಯಾಕಂದರೆ ಎಲ್ಲ ಕನ್ನಡ ಇಂಡಸ್ಟ್ರಿ ಅಂದಮೇಲೆ ಸರ್ ಎಲ್ಲರೂ ಒಂದೇ ಇಲ್ಲಿ ಅವರೊಂದು ಇವರೊಂದು ಅಂತ ಭೇದ ಭಾವ ಮಾಡಕ್ ಹೋಗ್ಬಾರ್ದು ಯಾಕಂದ್ರೆ ಎಲ್ಲ ಅಭಿಮಾನಿಗಳು ಅವ್ರವ್ರನ್ನೇ ಪ್ರೀತಿಸ್ತೇವೆ ಇವಾಗ ಅವ್ರದ್ದೇನೋ ಆಗಿದೆ ಅನ್ಬಿಟ್ಟು ನಾವು ಇದನ್ನ ಮಾಡೋಕ್ಕಾಗಲ್ಲ ಕರೆಕ್ಟ್ ಅಲ್ವಾ ಸರ್ ಅವ್ರವ್ರ ಪರ್ಸನಲ್ ಇದಕ್ಕೆ ಹೋಗಿರ್ತಾರೆ ನಾವು ಅದನ್ನೆಲ್ಲ ತಗೊಂಡು ಹಂಗೆ ಮಾಡ್ರು ಇವ್ರ ಹಂಗೆ ಮಾಡೋರು ಅಂತ ಅಭಿಮಾನಿಗಳು ಕಚ್ಚಾಡೋಕ್ಕಾಗುತ್ತಾ ಆಗುತ್ತಾ ಸರ್ ಇಲ್ಲ ಯಾವತ್ತೇ ಆಗಲಿ ಅಭಿಮಾನಿಗಳು ಯಾರಿಗೂ ಏನು ಕಚ್ಚಾಡಕ್ಕೆ ಹೋಗ್ಬೇಡಿ ಎಲ್ಲ ಒಂದೇ ತರ ನೋಡಿ ಮೂವಿ ಮೂವಿ ಥರನೇ ನೋಡಿ ಫ್ಯಾಮಿಲಿ ಫ್ಯಾಮಿಲಿ ತರನೇ ನೋಡಿ ಅಂತ ನಾನು ಹೇಳ್ತೇನೆ ಈ ಸಿನಿಮಾದಲ್ಲಿ ನಿಮಗೆ ಯಾರು ಕ್ಯಾರೆಕ್ಟರ್ ತುಂಬಾ ಇದಾಗುತ್ತೆ ಸರ್ ಸರ್ ನಾನು ಈ ಕ್ಯಾರೆಕ್ಟ್ರು ಅಂದ್ರೆ ವಿಲನ್ ಕ್ಯಾರೆಕ್ಟ್ರು ಇಷ್ಟಪಡ್ತೀನಿ ಸರ್ ಯಾಕೆ ಇಷ್ಟಪಡ್ತೀನಿ ಅಂದರೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಕನ್ನಡ ಇಂಡಸ್ಟ್ರಿಗೆ ಇದು ಹೊಸ ಇದಿರ್ಬೋದು ಬಟ್ ಅವ್ರು ಏನೋ ಬಾಡಿ ಬಿಲ್ಡ್ ಮಾಡ್ಕೊಂಡು ಏನೋ ಬಂದಿರೋದು ಅಂತ ಕೇಳ್ಪಟ್ಟೆ ಬಟ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವ್ರ ಬಗ್ಗೆ ನಾನು ಆಸಾಪ್ ಇಷ್ಟಪಡ್ತೀನಿ ಆದರೆ ಕ್ಯಾರೆಕ್ಟ್ರು ಇಲ್ಲಿ ಇದಾಗುತ್ತೆ ಸರ್ ಏನಂದರೆ ಯಾವುದೇ ಇದಕ್ಕೆ ಏನೇನು ಕೊಡಬೇಕು ಅಂತ ಅವ್ರು ಗೊತ್ತಿರುತ್ತಲ್ವ ಸರ್ ಡೈರೆಕ್ಟ್ರುಗಳಿಗೆ ಕ್ಯಾರೆಕ್ಟ್ರು ಮಾತ್ರ ತುಂಬ ಚೆನ್ನಾಗಿ ಕೊಟ್ಟವ್ರೆ ಆ ಕ್ಯಾರೆಕ್ಟರ್ಗೆ ತಕ್ಕನಂಗೆ ಆ್ಯಕ್ಟಿಂಗ್ ಬಂದಿದೆ ಆ ಮೂವಿನೂ ಹಂಗೆ ಸೂಪರ್ ಹಿಟ್ ಆಗಲಿ ಅಂತ ನಾನು ಅವ್ರು ಸರ್ ಇವ್ರ ಹತ್ರ ಎಲ್ಲರೂ ಚೆನ್ನಾಗೈತೆ ಮೂವಿ ಬಂದು ನೋಡಿ ಅಂಡ್ರೆಡ್ ಡೇಸ್ ಆಗಲಿ ಸರ್ ಅಲ್ಲ ನೆಕ್ಸ್ಟ್ ಯಾವ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀರಿ ನೀವು ಸರ್ ನಾವು ಕಾಯ್ತಿರೋದು ನಮ್ಮ ಬಾಸ್ಕಿ ನಮ್ಮ ಡೆವಿಲೇ ಸರ್ ಅದು ಏನೇ ಆಗಿ ಫಸ್ಟ್ ಶೋ ಫಸ್ಟ್ ಡೇ ಅಲ್ಲಿವರೆಗೂ ಬರ್ಬೇಕ್ ನಿದ್ದೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ ಬೇಕಾರೆ ಇಲ್ಲೇ ಹಾಸ್ಗೆ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ ಆ ಥರ ಬಸ್ ಫ್ಯಾನು ಅದ್ರಲ್ಲಿ ತೋರಿಸ್ಕೊಳಲ್ಲ ಅಷ್ಟೇ ಪಕ್ಕ ಅವ್ರ ಫ್ಯಾನೆ ಅವ್ರ ಫ್ಯಾನು ಇಲ್ಲ ಅದ್ ಬಿಟ್ರೆ ಸರ್ ಇವಾಗ ಇದೇ ಸಲಗ ಅಂದ್ರೆ ಒಂದು ರೇಂಜ್ ಅಲ್ಲಿ ಇತ್ತು ಈಗ ಭೀಮಾ ಅಂತ ಬಂದೈತೆ ಭೀಮಾ ಅಂದ್ರೆ ನಮ್ಗೆ ಕರ್ನಾಟಕದ ಆನೆ ಭೀಮಾ ಇದೆ ನಲ್ಲ ನೆನ್ಪಾಯ್ತಾನೆ ಯಾಕಂದ್ರೆ ನಾನು ಎಲಿಫೆಂಟ್ ಲವರ್ ಅದನ್ನ ಅದಕ್ಕೆ ನೋಡೋಣ ಬಿಡು ಅಂದ್ಬಿಟ್ಟು ನಾನು ಬಂದು ನೋಡಿದೆ ತುಂಬಾ ಚೆನ್ನಾಗಿದೆ ತುಂಬಾ ಖುಷಿನೂ ಆಗ್ತು ಅದು ನನ್ನ ಫ್ರೆಂಡ್ಸ್ ಕರ್ಕೊಂಡ್ ಬಂದ್ರು ಬಾ ನೋಡೋಣ ಅಂತ ನಾನು ಬರಕ್ ಇಂಟ್ರೆಸ್ಟ್ ಇರ್ಲಿಲ್ಲ ಬಾ ಅಂತ ಅಂದ್ರು ಸರಿ ಆಯ್ತು ನೋಡೋಣ ಇವಾಗ ಗೊತ್ತಾಗ್ತೈತೆ ಮೂವಿ ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ ಮೂಡ್ ಬರಲಿ ಇನ್ನೂ ಹಂಡ್ರೆಡ್ ಡೇಸ್ ಓಡಲಿ ಅದಕ್ಕಿಂತ ಡಬಲ್ ಆಗಿ ದುಡ್ಡು ಇದು ಮಾಡಿಕೊಳ್ಳಿ ಎಲ್ಲರಿಗೂ ಈಗ ಒಂದು ನ್ಯೂಸ್ ಐತೆ ಸರ್ ಒಂದು ಸಣ್ಣ ಒಂದು ಚಿಕ್ಕದಿಂದ ಹಿಡಿದು ಎಂಟು ಗಂಟೆನೂ ನ್ಯೂಸ್ ಐತೆ ಸರ್ ಯಾರ್ಯಾರಿಂದ ಏನೇನು ಹಾಳೋಗ್ಬೋದು ಹೆಂಗೆ ಹೆಂಗೆ ಆಗಿ ಹಾಳೋಗ್ತಾ ಇದೆ ಪ್ರಪಂಚ ಅಂತ ಗೊತ್ತಾಗ್ತದೆ ಸರ್ ಥ್ಯಾಂಕ್ ಯು ಸರ್ ಫೋನ್ ಬಗ್ಗೆ ಡ್ರೆಸ್ ಅಂತ ಅಲ್ಟಿಮೇಟ್ ಇಲ್ಲ ಅಂತಿಲ್ಲ ಬಟ್ ಇನ್ನೊಂದು ಒಂದೇ ಒಂದು ಲಾಸ್ಟ್ ಮೆಸೇಜ್ ಕೊಡೋದಂದರೆ ಎಣ್ಣೆ ಹೊಡೀರಿ ಸಂಸಾರ ಹಾಳಾಗಷ್ಟು ಅಲ್ಲ ನಿಮ್ಮ ಸಂಚಾರ ನೋಡ್ಕೊಂಡು ಅಷ್ಟು ಅಂತಲ್ಲ ಈಗಿನ ಜನರೇಷನಲ್ಲಿ ಎಲ್ಲರೂ ಎಣ್ಣೆ ಹೊಡಿತಾರೆ ಅಂತಲ್ಲ ಬಟ್ ನಿಮ್ಮ ಸಂಸಾರ ನೀವು ಫ್ಯಾಮಿಲಿ ಎಲ್ಲ ಉಳಿಸ್ಕೊಂಡು ಅದನ್ನು ಹೊಡೀರ್ ಅಂತಲ್ಲ ಬಟ್ ಏನಂದರೆ ಡ್ರಗ್ಸು ಗಾಂಜಾ ಏನಿದೆ ಏನಿದೆಯಲ್ಲ ಅದು ಸ್ವಲ್ಪ ದೊಡ್ಡ ದೊಡ್ಡ ರಾಜಕಾರಣಗಳೇ ಪಾಪ ಯಾಕಂದ್ರೆ ಲೋಕಲ್ ಹುಡುಗರು ಯಾರು ಮಾಡಲ್ಲ ಅಷ್ಟೊಂದು ದುಡ್ಡು ಬಿಟ್ಟು ಇರಲಿಲ್ಲ ಅಂದರೆ ಇನ್ನೊಂದೇನಂದ್ರೆ ಅವ್ರಿಗೆ ಸ್ವಲ್ಪ ಇವರು ಪೊಲೀಸವ್ರದ್ದು ಸ್ವಲ್ಪ ಕ್ರಮ ತಗೊಳ್ಳಿ ಅಂತ ಅಷ್ಟೊಂದು ಮೆಸೇಜ್ ಬಟ್ ಸೂಪರ್ ಮೆಸೇಜ್ ಎಲ್ಲಾರ್ಗು ಯೂತ್ಗೆ ಗೆ ಆಗಂತ ಮೆಸೇಜ್ ಏನು ಧ್ವನಿ ಕೊಟ್ಟಿದ್ದಾರೆ ಸೂಪರ್ ಇಲ್ಲ ಅಂತ ಆಮೇಲೆ ಲಾಸ್ಟ್ ಏನಂತಂದರೆ ನಮ್ಮ ಡಿ ಬಾಸ್ ಬಗ್ಗೆ ಬಂದಿದೆ ಇಲ್ಲ ಅಂತಿಲ್ಲ ಅದು ನೆಕ್ಸ್ಟ್ ಲೆವೆಲ್ಗೆ ಇರ್ಬೇಕಂತ ಅನ್ಸುತ್ತೆ ಅಲ್ಲ ಏನಿಲ್ಲ ಅದು ನಾವು ಅರ್ಥ ಮಾಡ್ಕೋಬೇಕಷ್ಟೇ ಮತ್ತೇನು ಹೇಳೋದಿಲ್ಲ ನಾವು ಅರ್ಥ ನೀಡ್ ಏನು ಹೇಳಿಲ್ಲ ಅರ್ಥ ಮಾಡ್ಕೋಬೇಕು ಅಷ್ಟೇ ನೆಕ್ಸ್ಟ್ ಲೆವಲ್ ಅಂದ್ರೆ ಈಗ ಬರ್ತಾರೆ ಬಾಸ್ನು ಬರ್ತಾರೆ ಅವ್ರನ್ನ ಬಟ್ ನಾವು ಅವ್ರ ಅಭಿಮಾನ್ಯ ಡಿ ಬಾಸ್ ಅಭಿಮಾನ್ಯ ನಾವು ಎಲ್ಲದಕ್ಕೂ ಅವ್ರನ್ನ ಸ್ಪಂದನೆ ಬರ್ತಾರೆ ಅವ್ರು ಬರ್ತಾರೆ ಇಲ್ಲ ಅಂತ ಬರ್ತಾರೆ ಅವರು ಸ್ವಲ್ಪ ಯಾಕಂತ ಕೇಳಿ ಏನೋ ಆಗಿರ್ಬೋದು ತಪ್ಪೇನಂತ ಆಗಿರ್ಬೋದು ತಪ್ಪಾಗಿರ್ಬೋದು ಒಂದು ಬೇಡ ಏನಾಗಿರ್ಬೋದು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಬರ್ತಾರೆ ಈಗ ನೆಕ್ಸ್ಟ್ ಲೆವೆಲ್ ಅಂತಂದ್ರೆ ಅವರು ಒಳ್ಳೆ ಅಭಿಮಾನಿಗಳು ಅವ್ರು ಏನಂದ್ರೆ ನಾನು ಇನ್ನೊಂದೇನೋ ಮೆಸೇಜ್ ಮಾಡೋದೇನಂದ್ರೆ ನಮ್ಮ ಡಿ ಬಸ್ ಬಗ್ಗೆ ಅವ್ರು ಬಂದ ಮೇಲೆ ನೆಕ್ಸ್ಟು ಅವ್ರ ಫ್ಯಾನ್ ಆಯಿತು ಆಮೇಲೆ ಅವರು ಅವರಾಯ್ತು ಅಷ್ಟೇ ಅದು ಬಿಟ್ಟರೆ ಮತ್ತೆ ಇನ್ನೊಂದು ಬೇಡ ಅಂತ ನಮ್ದಷ್ಟು